ಈ ಬಾರಿಯ ಬಜೆಟ್ನಲ್ಲಿ ಪುತ್ತೂರಿಗೆ ಮೆಡಿಕಲ್ ಕಾಲೇಜು ಮಂಜೂರಾಗಿದ್ದು, ಇದರ ಆರಂಭಿಕ ಹಂತದ ಕೆಲಸ ಕೂಡ ಆರಂಭಗೊಂಡಿದೆ. ಅಧಿವೇಶನ ಮುಗಿದ ತಕ್ಷಣ ಆರೋಗ್ಯ ಇಲಾಖೆಯ ಅಧಿಕಾರಿಗಳು, ಇಂಜಿನಿಯರ್ಗಳು ಪುತ್ತೂರಿಗೆ ಭೇಟಿ ನೀಡಿದ್ದಾರೆ. ಪುತ್ತೂರಿನ ಸೇಡಿಯಾಪು ಗ್ರಾಮದಲ್ಲಿ ಈಗಾಗಲೇ ಮೆಡಿಕಲ್ ಕಾಲೇಜಿಗೆ ಜಾಗ ಗುರುತಿಸಲಾಗಿದ್ದು, ಸ್ಥಳ ಪರಿಶೀಲನೆ ನಡೆಸಿದ ಅಧಿಕಾರಿಗಳು 300 ಬೆಡ್ಗಳ ಆಸ್ಪತ್ರೆ ಕಟ್ಟಡ ನಿರ್ಮಾಣದ ಬಗ್ಗೆ ಕ್ರಮ ಕೈಗೊಳ್ಳಲು ಮುಂದಾಗಿದ್ದಾರೆ. ಪುತ್ತೂರಿನಲ್ಲಿ ಈಗಿರುವಂತಹ 100 ಬೆಡ್ಗಳ ಆಸ್ಪತ್ರೆ ಇರುವ ಜಾಗದಲ್ಲಿ ಸ್ಥಳಾವಕಾಶದ ಕೊರತೆ ಇರುವ ಕಾರಣ ಮೆಡಿಕಲ್ ಕಾಲೇಜು ಸೇಡಿಯಾಪು ಗ್ರಾಮದಲ್ಲಿ ನಿರ್ಮಾಣವಾಗಲಿಕ್ಕಿದೆ. ತಾಲೂಕು ಆಸ್ಪತ್ರೆಯನ್ನು ಅಲ್ಲೇ ಉಳಿಸಿಕೊಂಡು ಮೆಡಿಕಲ್ ಕಾಲೇಜು ನಿರ್ಮಾಣಕ್ಕೆ ರೂಪುರೇಷೆ ಸಿದ್ಧಪಡಿಸಲಾಗಿದೆ. ಸೇಡಿಯಾಪು ಎಂಬಲ್ಲಿ ಸುಮಾರು 40 ಎಕರೆ ಜಾಗವಿದ್ದು, ಇದೇ ಪರಿಸರದಲ್ಲಿ ಮೆಡಿಕಲ್ ಕಾಲೇಜು ನಿರ್ಮಾಣವಾಗಲಿಕ್ಕಿದೆ. ಪುತ್ತೂರು ಶಾಸಕ ಅಶೋಕ್ ರೈ ನೇತೃತ್ವದಲ್ಲಿ ಸಭೆ ನಡೆದಿದ್ದು, ಮೆಡಿಕಲ್ ಕಾಲೇಜಿನ ಪ್ರಥಮ ಬೇಡಿಕೆ ಇಟ್ಟಿದ್ದ ಮಾಜಿ ಶಾಸಕಿ ಶಕುಂತಲ ಶೆಟ್ಟಿ ಸೇರಿ ಹಲವಾರು ಪ್ರಮುಖರು ಸಭೆಯಲ್ಲಿ ಭಾಗವಹಿಸಿದ್ದಾರೆ. ಹಂತ ಹಂತವಾಗಿ ಮೆಡಿಕಲ್ ಕಾಲೇಜಿನ ಕಾಮಗಾರಿಗಳು ನಡೆಯಲಿದ್ದು, ಆದಷ್ಟು ಶೀಘ್ರವಾಗಿ ಪೂರ್ಣಗೊಳಿಸುವಂತಹ ವಿಶ್ವಾಸವನ್ನ ಅಧಿಕಾರಿಗಳು ವ್ಯಕ್ತಪಡಿಸಿದ್ದಾರೆ. ಮುಂದಿನ ವಾರ ಆರ್ಕಿಟೆಕ್ಟ್ಗಳು ಬರಲಿದ್ದಾರೆ. ಡಿಪಿಆರ್ ಮಾಡಿ ಮಾಸ್ಟರ್ ಪ್ಲಾನ್ ತಯಾರಿಸಿ ಸರ್ಕಾರಕ್ಕೆ ಸಲ್ಲಿಸುವ ಕಾರ್ಯ ನಡೆಯಲಿದೆ. 20 ಎಕರೆ ಪ್ರದೇಶ ಮೆಡಿಕಲ್ ಕಾಲೇಜಿಗೆ ಬೇಕಾಗ್ತದೆ. ಉಳಿದ ಜಾಗದಲ್ಲಿ ಮುಂದೆ ಆಯುರ್ವೇದಿಕ್ ಕಾಲೇಜು, ನರ್ಸಿಂಗ್ ಕಾಲೇಜು ಕೂಡ ಮಾಡಲು ಅನುಕೂಲವಾಗಬಹುದು. ಮೆಡಿಕಲ್ ಎನಿಮಲ್ ಹಬ್ ಮಾಡುವ ಚಿಂತನೆಯೂ ಕೂಡ ಇದೆ ಎಂದು ಶಾಸಕ ಅಶೋಕ್ ಕುಮಾರ್ ರೈ ತಿಳಿಸಿದ್ದಾರೆ. ಇದರ ಶಿಲಾನ್ಯಾಸ ಕಾರ್ಯಕ್ರಮವನ್ನು ಮುಖ್ಯಮಂತ್ರಿಯವರ ಮೂಲಕವೇ ನಡೆಸಲಾಗುವುದು ಎಂದು ಅವರು ತಿಳಿಸಿದ್ದಾರೆ. ಪ್ರಥಮ ಹಂತದಲ್ಲಿ 25,000ರಿಂದ 30,000 ಚದರ ಮೀಟರ್ ವ್ಯಾಪ್ತಿಯಲ್ಲಿ ಮೊದಲ ಹಂತದ ಅಭಿವೃದ್ಧಿ ಕಾರ್ಯ ನಡೆಯಲಿದೆ. 300 ಬೆಡ್ ಹಾಗೂ 250 ವಿದ್ಯಾರ್ಥಿಗಳ ವ್ಯವಸ್ಥೆಗೆ ಪೂರಕವಾಗಿ ನಡೆಯಲಿದೆ. ಪ್ರಸ್ತುತ ನಾವು ವರದಿ ತಯಾರಿಸಿ ಸರ್ಕಾರಕ್ಕೆ ನೀಡಲಿದ್ದೇವೆ ಎಂದು ಆರೋಗ್ಯ ಇಲಾಖೆಯ ಉಪವಿಭಾಗದ ಕಾರ್ಯನಿರ್ವಾಹಕ ಇಂಜಿನಿಯರ್ ಗುರುಪ್ರಸಾದ್ ತಿಳಿಸಿದ್ದಾರೆ.
ಎಲ್ಲ ತಾಲೂಕುಗಳಿಗೂ ಇದೊಂದು ಸೆಂಟರು. ಮೇನ್ ರೋಡ್ ಹೈವೇಯಿಂದ ಬರಲಿಕ್ಕೂ ಹತ್ತಿರ, ಮತ್ತು ನಡುಪೇಟೆಯಲ್ಲಿ 40 ಎಕರೆ ಎಲ್ಲೂ ಯಾರಿಗೂ ಸಿಗುವುದಿಲ್ಲ. ಆಗಲೂ ಪ್ರಯತ್ನ ಮಾಡಿದ್ದಾರೆ ನಮ್ಮ ಖಾದರ್ ಮಂಗಳೂರಿನಲ್ಲಿ ಜಾಗ ಸಿಗ್ತದ ಅಂತ. ಕೊನೆಗೆ ಆಂಡ್ ಈರ್ಮಲ್ ತರತ್ತ ಅದೇ ಈ ಕಡ್ಡ ಬರ್ಪುಜಿ ಅಂತ ಹೇಳಿದರು. ರೈಗಳಿಗೂ ಇತ್ತು ಬಂಟ್ವಾಳದಲ್ಲಿ ಆಗಬೇಕು ಅಂತ. ಆದರೆ ನಾನು ಪ್ರತಿ ಸಲ ಜಗಳ ಆಡ್ತೇನೆ ಅಂತೇಳಿ ಆಂಡ ಅವಲೇ ಆವಡಂತ ಹೇಳಿ ಅವರೆಲ್ಲರ ಸಹಕಾರದಲ್ಲಿ ನಮಗೆ ಇಲ್ಲಿ ಜಾಗ ಮಂಜೂರಾಯಿತು. ಆದರೆ ಇದು ಯಾರು ಈಗ ಇವರು ಕಾರ್ಯದರ್ಶಿಯವರು ನಿಮ್ಮ ಹೇಳಿದ ಹಾಗೆ ಇವತ್ತಿಂದ ನಾಳೆ ಆಗ್ತದೆ ಅಂತಲ್ಲ. ನಾನಿರುವಲ್ಲಿ 1 ಕಿಲೋಮೀಟರ್ನ ಒಳಗೆ 4 ಮೆಡಿಕಲ್ ಕಾಲೇಜಿದೆ. ಅಭಿವೃದ್ಧಿ ಹೇಗಂದರೆ, ನಾನು ಚಿಕ್ಕವಳಿದ್ದಾಗ ಆ ಇಡೀ ಊರಲ್ಲಿ ಒಂದು ಹೋಟೆಲ್, 2 ಹೋಟೆಲ್ ಚಿಕ್ಕದಿತ್ತು. ಅಂಥ ಜಾಗದಲ್ಲಿ ಇವತ್ತು ಸಾಸಿವೆ ಉದುರಿಸಲಿಕ್ಕೂ ಜಾಗ ಇಲ್ಲ. ಅದು ಬಿಟ್ಟು ಪ್ರತಿ ಮನೆಯ, ಈಗ ಯಾರಾದರೂ ಹಗಲು ಯಾವುದೇ ಮನೆಗೆ ಹೋಗಿ ಪ್ರತಿ ಒಂದು ವಿದ್ಯಾವಂತರೇ ಇರಲಿ ಅವಿದ್ಯಾವಂತರೇ ಇರಲಿ, ವಿದ್ಯೆಯವಂತರು ಆಫೀಸ್ ಕೆಲಸಕ್ಕೆ ಹೋಗ್ತಾರೆ ಹಾಸ್ಪಿಟಲ್ಗಳಲ್ಲಿ, ವಿದ್ಯೆ ಇಲ್ಲದವರು ಸ್ವೀಪರ್ ಆಗಿ ಗುಡಿಸ್ಲಿಕ್ಕೆ, ಒರೆಸ್ಲಿಕ್ಕೆ, ತೊಳಿಲಿಕ್ಕೆ ಅಂತ ಪ್ರತಿ ಮನೆಯವರು ಉದ್ಯೋಗಸ್ಥರು. ಯಾರೂ ಇನ್ನೊಬ್ಬರಿಗೆ ಕೈ ಚಾಚುವ ಸ್ಥಿತಿಯಲ್ಲಿ ಇಲ್ಲ ಅಂತ ಮೆಡಿಕಲ್ ಕಾಲೇಜ್ ಇಲ್ಲಿ ಬಂದಾಗ ನೀವು ಬೆಳೆದದ್ದೇ ಬೆಳೆದದ್ದಲ್ಲ, ಹಾಗೇನೆ ನಮ್ಮ ಊರು ಬೆಳೀತದೆ, ಜನರು ಬಹಳಷ್ಟು ಉದ್ಯೋಗಕ್ಕೆ ಕಾರಣ ಆಗ್ತದೆ. ಈಗ ಅಶೋಕ್ ಹೇಳಿದ ಹಾಗೆ ಇಡೀ ಎಲ್ಲ ಕಡೆ ಎಲ್ಲ ಫ್ಯಾಕ್ಟ್ರಿಗಳು, ಕಂಪನಿಗಳಿಗೂ ಮೆಡಿಕಲ್ ಕಾಲೇಜಿಗೂ ವ್ಯತ್ಯಾಸ ಇದೆ.
ಇವತ್ತಿನ IPHS standards ಇದೆ ಮತ್ತು ಮೆಡಿಕಲ್ ಕೌನ್ಸಿಲ್ ಆಫ್ ಇಂಡಿಯಾದ ಸ್ಟ್ಯಾಂಡರ್ಡ್ಸ್ ಇದೆ. ಅದರ ಪ್ರಕಾರ ನಾವು ಸುಸಜ್ಜಿತವಾದ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಬೇಕಾಗ್ತದೆ. ಆ ದಿಶೆಯಲ್ಲಿ ನಾವು ನಮ್ಮ ಗೈಡ್ಲೈನ್ಸ್ ಪ್ರಕಾರ ನೋಡಿದಾಗ intake students per year 50 students ತಗೊಳ್ಳೋದಕ್ಕೆ ಮತ್ತು 300 ಹಾಸಿಗೆಗಳ ಕನಿಷ್ಠ ಆಸ್ಪತ್ರೆಯನ್ನು ನಿರ್ಮಾಣ ಮಾಡಬೇಕಾಗಿರ್ತದೆ. ಈ ನಿಟ್ಟಿನಲ್ಲಿ ಅಂದರೆ ಟೋಟಲ್ 250 ಸ್ಟೂಡೆಂಟ್ಸು ಮತ್ತು 300 ಬೆಡ್ಡೆಡ್ ಹಾಸ್ಪಿಟ್ಲ್ನ ನಾವು ಪ್ರಸ್ತಾವನೆಯನ್ನು ನಾವೀಗ ತಗೊಂಡು ಸರ್ಕಾರಕ್ಕೆ ಸಲ್ಲಿಸಬೇಕಾಗಿದೆ. ಇದರಲ್ಲಿ ಪ್ರಥಮ ಹಂತವಾಗಿ, ಯಾಕೆ ಹಂತ ಹಂತವಾಗಿ ನಾವು ಅಭಿವೃದ್ಧಿ ಮಾಡಬೇಕಾಗತ್ತೆ. ಪ್ರಥಮ ಹಂತವಾಗಿ ತಾಲೂಕು ಆಸ್ಪತ್ರೆಯನ್ನು ನಿರ್ಮಾಣ ಮಾಡೋದಕ್ಕೆ ಸುಮಾರು 25,000ದಿಂದ 30,000 ಸ್ಕ್ವೇರ್ ಚದರ ಮೀಟರ್ನಷ್ಟು ಕಟ್ಟಡ ನಿರ್ಮಾಣ ಆಗುತ್ತೆ.
ಮೆಡಿಕಲ್ ಕಾಲೇಜು ಯಾವತ್ತು ಮುಖ್ಯಮಂತ್ರಿಗಳು ಬಜೆಟಿನಲ್ಲಿ ಅನೌನ್ಸ್ ಮಾಡಿದ್ರು, ಅದಕ್ಕೂ ಕೂಡ ಅಪಸ್ವರಗಳು ಬರುವುದನ್ನು ನೀವೆಲ್ಲ ಕಂಡಿದ್ದೀರಿ. ಅಪಸ್ವರಗಳು ಬರುವುದು ಸಹಜ. ಅದರಲ್ಲಿ ಏನು ನಾವು ಅಪಸ್ವರ ಬಂತು ಅಂತ ಹೇಳ್ಬಿಟ್ಟು ನಾವು ಅದನ್ನು ನೊಂದಿಕೊಂಡು ನಾವು ಹಿಂದೆ ಹೋಗುವಂತಲ್ಲ, ನಾವು ಅದನ್ನು ಮಾಡಿ ತೋರಿಸುವ. ಇವತ್ತು ಬಜೆಟ್ ಅಧಿವೇಶನ ಮೊನ್ನೆ 22 ತಾರೀಕಿಗೆ ಮುಗಿದಿದೆ. ಇವತ್ತು 22, 23 ತಾರೀಕಿಗೆ ಇವತ್ತು ಅಧಿಕಾರಿಗಳು ಬ್ಯಾಂಗ್ಳೂರಿನಿಂದ ಸರ್ಕಾರದ ಸೂಚನೆ ಮೇರೆಗೆ ಪುತ್ತೂರಿಗೆ ಬರುವಂತದ್ದಾಗಿದೆ. ಯಾರೆಲ್ಲ ಇದಕ್ಕೆ ಪ್ರಶ್ನೆ ಮಾಡ್ತಾ ಇದ್ರು, ಮೆಡಿಕಲ್ ಕಾಲೇಜು ಬರ್ತದ ಇಲ್ವಾ, ಮೆಡಿಕಲ್ ಕಾಲೇಜು ಆಗ್ತದ ಹೋಗ್ತದ ಅನ್ನುವ ವಿಚಾರಗಳು ಅವರ ಗೊಂದಲ ಸೃಷ್ಟಿಯಾಗಿತ್ತು. ನನ್ನ ಸಹೋದರರಿಗೆ, ನನ್ನ ಸಹೋದರರಿಗೆ, ಈ ಪುತ್ತೂರಿನ ಬಂಧುಗಳಿಗೆ, ಪ್ರೀತಿಯ ಬಂಧುಗಳಿಗೆ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ಬಜೆಟ್ ಆದ 2 ದಿವಸದಲ್ಲಿ ಅಧಿಕಾರಿಗಳು ನಾನು ಕರೆದು ಬಂದದ್ದಲ್ಲ, ಸರ್ಕಾರದಿಂದ ಅವರಿಗೆ ಸೂಚನೆ ಮೇರೆಗೆ ಕೆಲ ಹಂತದ ಅಧಿಕಾರಿಗಳು ಇಲ್ಲಿ ಭೇಟಿ ಕೊಡುವಂತಹ ಕೆಲಸವನ್ನು ಮಾಡಿದರು. ಅಧಿಕಾರಿಗಳು ಬರುವಾಗ ನಾವೆಲ್ಲ ಇಲ್ಲಿ ಸೇರುವಂತ ಅವಶ್ಯಕತೆ ಇರಲಿಲ್ಲ. ಏನಿಲ್ಲ, ಅಧಿಕಾರಿಗಳು ಬಂದು ಅದನ್ನು ವೀಕ್ಷಣೆ ಮಾಡಿ ಅವ್ರು ಹೋಗ್ತಾ ಇದ್ರು. ನಾನು ಯಾಕೆ ಇಷ್ಟೊಂದು ಇದಕ್ಕೆಲ್ಲ ಈ ಹಿಂದೆ ಇದಕ್ಕೆ ಹೋರಾಟ ಮಾಡಿದವರು, ಈ ಹಿಂದೆ ಅದಕ್ಕೆ ಅದನ್ನು ಆ ಜಾಗವನ್ನು ನಿಗದಿ ಮಾಡಿದವರು, ಇದಕ್ಕೆ ಇಲ್ಲಿ ಮೆಡಿಕಲ್ ಕಾಲೇಜು ಆಗಬೇಕು ಅನ್ನುವ ವಿಚಾರದಲ್ಲಿ ಯಾರು ಕಲ್ಪನೆ ಕಂಡಿದ್ದಾರೆ ಅವರನ್ನೆಲ್ಲ ಇವತ್ತು ಕರೆದದ್ದು ಯಾಕೆ ಅಂತ ಹೇಳಿದ್ರೆ, ನೀವು ಜಾಗ ನೋಡಿ ಅಂತ ಕರೆದದ್ದಲ್ಲ, ಇವರೆಲ್ಲ ಅಭಿಪ್ರಾಯವನ್ನು ಕಳಿಸ್ಲಿಕ್ಕೆ, ಕಲೆಕ್ಟ್ ಮಾಡಲಿಕ್ಕೆ, ಅಭಿಪ್ರಾಯವನ್ನು ಕೇಳಲಿಕ್ಕೆ ನಾವು ಇಲ್ಲಿ ಸೇರಿರುವಂಥದ್ದು.